ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಮಕ್ಕಳಿಗೋಸ್ಕರ ನಾವು ಮನೆಯೊಳಗಡೆ ಬರ್ಗರ್ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯೊಳಗಡೆನೇ ಸ್ವಲ್ಪ ಚೀಸು, ಬಟರು ಅದು ಇದು ಇರೋದ್ರಿಂದ ಒಂದು ಎರಡು ಬನ್ ತರಿಸ್ಕೊಂಡ್ರೆ ಸಾಕು, ಆರಾಮಾಗಿ ಮಾಡಿಕೊಂಡು ತಿನ್ಬೋದು. ಹೊರಗಡೆಯಿಂದ ತರಿಸ್ಕೊಂಡು ತಿನ್ನಬೋದು. ಈ ಥರ ರಜೆ ಟೈಮ್ ಒಳಗೆ ಮಕ್ಳಿಗೆ ಕೊಡಿ. ಸಂಜೆ ಟೈಮಲ್ಲಿ ನಾವು ತಿನ್ನೋಣ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಗೆ ಇದು ಸ್ಪೆಷಲ್ಲಾಗೇ ಮಾಡ್ಕೊಂಡಿದ್ದೀವಿ ನಾವು. ನಿಮಗೆ ನಾನು ಮಾಡೋ ಅಡುಗೆಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ಗಳಾಗಿ. ಬನ್ನಿ, ಯಾವ ರೀತಿ ಮಾಡೋದಂತ ಅಡುಗೆನ ನೋಡ್ಕೊಂಬರೋಣ. ಬನ್ನಿ, ಬರ್ಗರ್ ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ನಾನು ಬರ್ಗರ್ ತರಿಸಿದ್ದೀನಿ. ಅದು ಫಸ್ಟೇ ಕಟ್ ಮಾಡಿರೋಂಗೆ ಬಂತು. 4 ತೊಗೊಂಡಿದ್ದೀನಿ. ಮತ್ತು ನೆನ್ನೆ ಇದು ಕಟ್ಲೆಟ್ ಮಾಡಿ ಇಟ್ಕೊಂಡಿದ್ದೀನಿ ಫಸ್ಟೇ. ಎಲ್ಲ ಥರ ತರಕಾರಿಗಳು ಹಾಕಿ ಇದು ಕಟ್ಲೆಟ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ತವಾ ಇಟ್ಕೊಂಡು, ನಾನ್ ಸ್ಟಿಕ್ದು ತವಾ ಇಟ್ಕೊಂಡು ಅದರೊಳಗಡೆ ನಾನು ಒಂದು ಸ್ಪೂನಷ್ಟು ಬಟರ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗೆ ಮೆಲ್ಟ್ ಆಗಲಿ. ಬನ್ನು ಈ ಬಟ್ರ್ ಮೇಲೆ ಹಾಕ್ಕೊಳ್ಳೋಣ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಬೆಚ್ಚಗೆ. ಸ್ವಲ್ಪ ಬೆಚ್ಚಗಾದರೆ ಸಾಕು, ತೆಕ್ಕೊಂಬಿಡೋಣ. ಎಲ್ಲನೂ ಇದು ಬರ್ಗರ್ಗೆ ಹಾಕೋದೇನೆ. ಇದು ಬರ್ಗರ್ ಸಾಸು ಇದು ಹಾಕ್ಕೊಳ್ಳೋಣ ಒಂದು ಸ್ಪೂನಷ್ಟು. ಮಯೋನೀಸು ಹಂಗೆ ಹಾಕ್ಕೊಳ್ಳೋಣ ಸ್ವಲ್ಪ. ಈಗ ಚೆನ್ನಾಗೆ ಅದನ್ನ ಹಿಂಗೆ ಅಪ್ಲೋ ಮಾಡೋಣ. ಎಲ್ಲ ಉಜ್ಕೊಳ್ಳೋಣ ಚೆನ್ನಾಗೆ ಸ್ಪೂನಿಂದ. ನೋಡಿ, ಎಲ್ಲ ಕಡೆ ಹಚ್ಕೊಂಡಿದ್ದೀನಿ ಈ ಥರ. ಚಿಲ್ಲಿ ಪ್ಲಸ್ಸು, ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಇದೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ಬಿಡೋಣ. ಈಗ ಈ ಎಲೆ, ಬರ್ಗರ್ ಎಲೆ ಇದ್ಮೇಲೆ ಇಟ್ಕೊಳ್ಳೋಣ. ಹೀಗೆ ಇದ್ರ ಮೇಲೆ ಟೊಮೊಟೊ ಇಟ್ಕೊಂಡ್ಬಿಡ್ತೀನಿ. 2 ಟೊಮೊಟೊ, ಒಂದು 2-3 ಸೌತೆಕಾಯಿ ಇಟ್ಕೊತೀನಿ, 2 ಈರುಳ್ಳಿ ಇಟ್ಕೊತೀನಿ. ಅದೇ ಮಸಾಲ ಇದ್ರ ಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ. ಹುಳಿ ಖಾರ ಖಾರವಾಗಿರ್ತೈತೆ, ಸ್ವಲ್ಪ ಉಪ್ಪೆಲ್ಲ ಇದಕ್ಕೆ ಹೋಗ್ತೈತೆ ಒಳಗಡೆ. ಈಗ ವೆಜಿಟೇಬಲ್ ಕಟ್ಲೆಟ್ ಒಂದು ಇಟ್ಕೊತೀನಿ. ಚೀಸ್ ಇತ್ತು, ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಪೀಸ್ ಇಟ್ಕೊತೀನಿ. ಇದ್ರ ಮೇಲೆ ಟೊಮೊಟೊ ಸಾಸ್ ಸ್ವಲ್ಪ ಹಾಕ್ಕೊತೀನಿ. ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನ ತೆಗೆದು ಇದ್ರ ಮೇಲೆ ಹಿಂಗಿಡೋಣ. ಸ್ವಲ್ಪ ಲೈಟಾಗಿ ಒತ್ಕೊಳ್ಳೋಣ ಈ ಥರ. ಈಗ ಗ್ಯಾಸ್ ಕಡಿಮೆ ಮಾಡಿಕೊಂಡು ಇನ್ನೊಂದು ಅರ್ಧ ಸ್ಪೂನಷ್ಟು ಬಟರ್ ಹಾಕ್ಕೊಂಬಿಡೋಣ.
ಹುಷಾರಾಗೆ ಇಟ್ಕೊಳ್ಳೋಣ. ಇದ್ರ ಮೇಲೆ ಎರಡೂ ಇಟ್ಟಿದ್ದೀನಿ. ಲೈಟಾಗಿ ಬಿಸಿ ಮಾಡ್ಕೊಳ್ಳೋಣ. ಜಸ್ಟ್ ಮುಚ್ಚನ ಲೈಟಾಗಿ ಮುಚ್ಚಿಡೋಣ. ಅದೇ ಥರ ಸ್ವಲ್ಪ ಬಟ್ರು ಮೇಲೆ ಹಚ್ಕೊಂಬಿಡೋಣ. ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ. ಸ್ವಲ್ಪ ಉಲ್ಟ ತಿರ್ಸ್ಕೊಂಬಿಡೋಣ. ಹೀಗೆ ಹುಷಾರಾಗಿ ತಿರ್ಸ್ಕೊಂಡ್ರಿ. ನೋಡಿ, ಎರಡು ತಿರ್ಸ್ಕೊಂಡಿದ್ನಿ. ಕಡಿಮೆ ಇರಲಿ ಗ್ಯಾಸು. ಆಗಿದೆ, ತೆಕ್ಕೊಂಬಿಡೋಣ. ಟೂಟ್ ಕಡ್ಡಿ ಇದೆಯಲ್ಲ, ಅದನ್ನ ಹೀಗೆ ಚುಚ್ಚಿಡೋಣ. ಹೀಗೆ ನೋಡಿದ್ರಲ್ಲ ಬರ್ಗರ್ ಯಾವ ರೀತಿ ಮಾಡೋದು ಮನೆಯೊಳಗಡೆನೆ ಸಿಂಪಲಾಗಿ. ನನಗೇನು ಅಷ್ಟು ಖರ್ಚು ಆಗಿಲ್ಲ. ನಿಜವಾಗಿ ಹೇಳ್ತೀನಿ, ಮಕ್ಕಳಿಗೆಲ್ಲ ಖುಷಿ ಆಗ್ತೈತೆ. ಈ ಥರ ಸಿಂಪಲಾಗಿ ಮಾಡಿಕೊಡಿ ಈ ರಜಾ ಟೈಮ್ ಒಳಗೆ. ಪ್ಲೀಸ್ ನನ್ನ ವೀಡಿಯೋನ ನೋಡಿ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋಕ್ಕಾಗಿ. ಬಾಯ್.